ಸರ್ಕಾರ ಜಾತಿ ಗಣತಿ ಮಾಡ್ತೀವಿ, ಜಾತಿ ಗಣತಿ ಮಾಡ್ತೀವಿ ಅಥವಾ ಜಾತಿದೊಂದು ಸರ್ವೆ ಮಾಡ್ತೀವಿ ಅಂತ ಒಂದು ಸ್ಕೀಮ್ ಹಾಕೊಂಡು ಸರ್ವೆ ಮಾಡೋಕ್ಕೆ ಶುರು ಮಾಡೋಕ್ಕೆ ಎಲ್ಲ ರೀತಿಯ ಪ್ಲಾನನ್ನು ಮಾಡ್ಕೊಂತ ಇದ್ದಾರೆ. ನಾನು ಮಾಡುವಂತನೂ ಹೇಳಲ್ಲ, ಮಾಡಬೇಡಿ ಅಂತಲೂ ಹೇಳಲ್ಲ. I am neither against neither for, I just maintain. ಮಾಡಿದ್ರೆ ಮಾಡಲಿ ಅಂತ ನಾನು ಹೇಳ್ತೀನಿ. ಮಾಡಿಲ್ಲ ಅಂದ್ರೂ ನನಗೇನು ನನಗೇನು ಅವಶ್ಯಕತೆ ಇಲ್ಲ. ಬಟ್ ಜನಗಳಿಗೆ ಜನಗಳಿಗೆ ಒಂದಷ್ಟು ಅರ್ಥ ಆಗಬೇಕು, ಈ ಸರ್ವೆನಲ್ಲಿ ಏನಾದರೂ ಹಿಡನ್ ಅಜೆಂಡಾ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೋ ಅನ್ನೋ ವಿಚಾರಕ್ಕೆ ಒಂದಷ್ಟು ಸ್ಪಷ್ಟೀಕರಣ ಸರ್ಕಾರ ಕೊಡಬೇಕಾಗಿದೆ. ಜಾತಿ ಓಕೆ, ಜಾತಿ ಅಂದ್ರೆ ಒಂದು ಲೈನು, ಯಾವ ಜಾತಿ ಅಂತ ಕೇಳಿದ್ರೆ ನಮ್ಮ ಹೆಸರು ಕೇಳಿದ್ರೆ ಮುಗಿದೋಯ್ತು, ಆಧಾರ್ ನಂಬರ್ ಹಾಕೊಂಡ್ರೆ ಮೂರು ಲೈನಲ್ಲಿ ಜಾತಿ ಮುಗಿದೋಗುತ್ತೆ. ಬಟ್ ಇದ್ಯಾಕೋ ಸ್ಕೀಮು ಯಾಕೋ ಬೇರೆ ತರ ಯಾವುದೋ ದೊಡ್ಡ ಸ್ಕೀಮನ್ನ ಸರ್ಕಾರ ಹಾಕೊಂಡು ಜಾತಿಯನ್ನ ಹೆಸರಲ್ಲಿ ನಿಮ್ಮನ್ನ ಗೂಬೆ ಮಾಡ್ತಾ ಇದೆಯಾ ಗೊತ್ತಿಲ್ಲ. ನಾನು ಪರನೂ ಇಲ್ಲ, ವಿರೋಧನೂ ಇಲ್ಲ, ಮಾಡಿದ್ರು ಸಂತೋಷ, ಮಾಡಿಲ್ಲ ಅಂದ್ರೂ ಸಂತೋಷ. ಬಟ್ ಒಂದೇ ಒಂದೇನಂತಂದ್ರೆ ಈ ಡೇಟಾಬೇಸ್ ಇಂದ ಜನಗಳಿಗಾಗೋ ಉಪಯೋಗ ಏನು? ಇದನ್ನ ಡೇಟಾಬೇಸ್ ಕ್ರಿಯೇಟ್ ಮಾಡೋದ್ರಿಂದ ಸರ್ಕಾರಕ್ಕೆ ಈ ಡೇಟಾಬೇಸ್ ಅನ್ನ ಮೇಂಟೈನ್ ಮಾಡೋಕ್ಕೆ ತಾಕತ್ತಿದ್ಯಾ? ಬೇರೆ ಯಾರು ದುರುಪಯೋಗ ಮಾಡಲ್ವಾ? ಒಂದಷ್ಟು ಕ್ವಶನರಿ ಕೇಳ್ತೀನಿ, ನೀವು ನಕ್ಕು ಬಿಡ್ತೀರಾ. ಜಾತಿ ಜಾತಿ ಅಂತ ಕೇಳ ಜಾತಿ ಗಣತಿ ಅಂತ ಅನ್ನೋ ಹೆಸರಲ್ಲಿ ಇವರು ಇಡೀ ನಿಮ್ಮ ಬ್ಲೂ ಪ್ರಿಂಟ್ ಅನ್ನ ಮಡ್ಕೊಂಡು ಮುಗೀತು ಕತೆ. ಜಾತಿ ಗಣತಿ ಅಂದ್ರೆ ನಿಮ್ಮ ಹೆಸರು, ಆಧಾರ್ ನಂಬರು, ಯಾವ ಜಾತಿ ಅಂತ ಮೂರ್ ಕಾಲಮ್ ಮಾಡ್ಕೊಂಡ್ರೆ ಸಾಕು. ಬಟ್ ಇವ್ರ ಹತ್ರ ಇರೋದು ಅರವತ್ತು ಲಿಸ್ಟ್ ಕೊಟ್ಟಿದ್ದಾರೆ. ಓದ್ತೀನಿ, ಒಂದೊಂದನ್ನೇ ಕೇಳಿಸ್ಕೊಳ್ಳಿ, ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತದೆ. ಜಾತಿ ಗಣತಿ ಮಾಡಕ್ ಹೊರಟವ್ರ ಅಥವಾ ಪ್ರತಿ ಒಂದು ಕುಟುಂಬದ ಬ್ಲೂ ಪ್ರಿಂಟ್ ಅನ್ನ ತಗೊಂಡು ನಿಮ್ಗಳನ್ನೇ ಮುಂದಿನ ದಿನಗಳಲ್ಲಿ ಪೊಲೀಸರು ಈ ಒಂದು ಏನೋ ಸರ್ವೆನ, ಇದು ಜಾತಿ ಗಣತಿ ಸರ್ವೆ ಅಲ್ಲ ಗುರು, ನಿಮ್ಮ ಎಂಟೈರ್ ಹಣೆ ಬರದ, ನಿಮ್ಮ ಎಂಟೈರ್ ಬ್ಯಾಕ್ ಗ್ರೌಂಡ್, ನಿಮ್ಮ ಎಂಟೈರ್ ಹಣೆ ಬರ, ನಿಮ್ಮ ಮನೆ ಆಸ್ತಿ, ಯಾವ ಜಾತಿ, ಯಾವ ಧರ್ಮ, ಯಾವ ಸ್ಕೂಲು, ಮನೆ ಕುಟುಂಬದ ಹೆಸರು, ಕ್ವಶನರಿ ಓದ್ತೀನಿ ಕೇಳಿಸ್ಕೊಳ್ಳಿ. ಏನೇನ್ ಬರ್ಬೋದು ಜಾತಿ ಗಣತಿ ಅಂತಂದ್ರೆ ಹೆಸರು, ನಿಮ್ಮ ಅಪ್ಪನ ಹೆಸರು, ಆಧಾರ್ ನಂಬರು, ನಿಮ್ಮ ಜಾತಿ, ನಾಲ್ಕು ಕಾಲಮ್, ಇದು ಧರ್ಮನೂ ಹಾಕೊಂಬಿಡ್ಲಿ, ಐದು ಕಾಲಮ್ ಅಲ್ಲಿ ಮುಗಿದೋಗುತ್ತಲ್ಲ ಗುರು. ಇಲ್ಲಿ ಅರವತ್ತು ಕಾಲಮ್ ಹಾಕಿದ್ದಾರೆ. ಅರು ಅಂದ್ರೆ ಜಾತಿ ಗಣತಿಯನ್ನ ಹೆಸರಲ್ಲಿ Siddaramaiah ನವರು ನಮ್ಮ ಎಲ್ಲಾರ ಆರು ಕೋಟಿ ಕನ್ನಡಿಗರ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡು ಇಡೀ ಸರ್ಕಾರ ನಿಮ್ಮ ಇನ್ಫಾರ್ಮೇಶನ್ ಮಾಡ್ಕೊಂಡು ಆಟ ಆಡಕ್ಕೆ ಏನಾದ್ರು ಹೊರಟಿದ್ಯಾ? ಈ ಸರ್ಕಾರಗಳ ಮೇಲೆ ನನಗಂತೂ ನಂಬಿಕೆ ಇಲ್ಲ. ಬಟ್ ಆದ್ರೂ ಇವ್ರು ಏನೇನ್ ಕೇಳಕ್ ಹೊರಟವ್ರೆ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಕೇಳ್ತೀನಿ, ನಿಮ್ಗೆ ಅರ್ಥ ಆಗ್ಬೇಕು. ಈಗ ಸ್ವಾಮೀಜಿಗಳೆಲ್ಲ ಮೀಟಿಂಗ್ ಮಾಡ್ತಾ ಇದಾರೆ, ಆ ಆ ಜಾತಿಯ ಸಮುದಾಯದ ನಾಯಕರು ಮೀಟಿಂಗ್ ಮಾಡ್ತಾ ಇದಾರೆ, ಬಟ್ ಯಾರು ಇದನ್ನ ಡಿಸ್ಕಸ್ ಮಾಡ್ತಾ ಇಲ್ಲ. ಏನ್ ಡಿಸ್ಕಸ್ ಮಾಡ್ಬೇಕಾಗಿದೆ ಅದನ್ನ ಯಾರೂ ಮಾಡ್ತಾ ಇಲ್ಲ. ಏ ಅಲ್ಲಿ ಕುರ್ಬಾ ಅಂತ ಬಳಸು, ಅಲ್ಲಿ ಗೌಡ ಅಂತ ಬಳಸು, no, other than that there is many things what government is taking. ನಿಮ್ಮ ಹತ್ರ ಇಡೀ ನಿಮ್ಮ ಹಣೆ ಬರ ಬ್ಲೂ ಪ್ರಿಂಟ್ ಇನ್ಫಾರ್ಮೇಶನ್ ಅನ್ನೇ ಈ ಸರ್ಕಾರ ಈ ಮೂಲಕ ತಗೊಳಕ್ ಹೊರಟಿದೆ. ಜಸ್ಟ್ ನಾನು ಓದ್ತೀನಿ, ಕೇಳಿಸ್ಕೊಳ್ಳಿ, ನಿಮ್ಗೆ ಸರಿ ಅನ್ಸಿದ್ರೆ ಓಕೆ. ಸರ್ವೆನಲ್ಲಿ ಅರವತ್ತು ಕ್ವಶನ್ ಇದೆ, ಒಬ್ಬೊಬ್ಬರಿಗೆ ಅರವತ್ತು ಕ್ವಶನ್ ಸಿಗುತ್ತೆ. ಏನಪ್ಪಾ ಅದು? ಮನೆಯ ಮುಖ್ಯಸ್ಥನ ಹೆಸರು. ಏನಕ್ಕೆ ಬೇಕಾಗಿದೆ ಮನೆ ಮುಖ್ಯಸ್ಥನು?
ಮನೆಯ ಮುಖ್ಯಸ್ಥನ ಇನ್ಫಾರ್ಮೇಶನ್ ನಿಮ್ಗೆ ಏನ್ ಬೇಕಾಗಿದೆ? ನೀವು ಜಾತಿ ಗಣತಿ ಅಂತ ಹೇಳೋರು ಬರೀ ಜಾತಿ ಬರೀ ಯಾವ ಜಾತಿ, ಹೆಸರು, ಆಧಾರ್ ನಂಬರ್ ತಗೊಂಡ್ರೆ ಆಯ್ತು. ಇನ್ ಮಿಕ್ಕಿದ್ದೆಲ್ಲ ಆಧಾರ್ ನಂಬರ್ ಅಲ್ಲೇ ಎಲ್ಲ ಸಿಗುತ್ತೆ. ಆಧಾರ್ ನಂಬರ್ ಹೊಡೆದ್ರೆ ನೀನ್ ಯಾವ ಜಾತಿ ಅಂತ ಮೆನ್ಷನ್ ಮಾಡ್ಕೊಂಡ್ರೆ ಸಾಕು. ಆದರೆ Siddaramaiah ನ ಗೌರ್ಮೆಂಟು ಮನೆಯ ಮುಖ್ಯಸ್ಥನ ಹೆಸರು ಕೇಳ್ತಾರೆ, ನನಗೆ ಗೊತ್ತಿಲ್ಲ. ಓಕೆ, ತಂದೆ ಹೆಸರು ಓಕೆ, ತಾಯಿ ಹೆಸರು ಓಕೆ ಕೊಡೋಣ. ಕುಟುಂಬದ ಕುಲ ಹೆಸರು, ಕುಲದ ಹೆಸರು ಯಾಕೆ ಬೇಕು? ಇಲ್ಲಿ ಕೇಳಿರೋದು ನೀವು ಜಾತಿ, ಜಾತಿದೊಂದು ಕಾಲಮ್ ಇಟ್ಕೊಂಡ್ರೆ ಸಾಕು, ಕುಲದ ಹೆಸರು ಯಾಕೆ ಬೇಕು? ಓಕೆ, ಮುಂದಕ್ಕೆ ಹೋಗೋಣ. ಓಕೆ, ಮುಂದೆ ಹೋಗೋಣ. ಯಾರ್ದೋ ನಮ್ಮ ಪಬ್ಲಿಕ್ ಟಿವಿ ರಂಗಂದು, ಮುಂದೆ ಹೋಗೋಣ. ಓಕೆ, ಆ ಮನೆ ಕುಟುಂಬದ ಕುಲ ಹೆಸರು ಯಾಕೆ ಬೇಕು? ಮನೆ ವಿಳಾಸ ಆಧಾರಲ್ಲಿ ಬಿಸಾಕಿದೀವಿ, ಅದನ್ನೇ ಲಿಂಕ್ ಮಾಡ್ಕೊಂಡ್ರೆ ಆಯ್ತು. ಓಕೆ, ಮೊಬೈಲ್ ಸಂಖ್ಯೆ ನಿಮ್ಗೆ ಯಾಕೆ ಬೇಕು? ಮೊಬೈಲ್ ಸಂಖ್ಯೆ ಏನೋ ದುಡ್ಡು ಹಾಕ್ತೀರಾ? ಗೂಗಲ್ ಪೇಮೆಂಟು ಹಾಕಲ್ಲ. ಮೊಬೈಲ್ ನಂಬರ್ ಯಾಕೆ ಬೇಕು ನಿಮ್ಗೆ? ಏನ್ it's a breach of privacy. Monitor ಮಾಡಕ್ ಇವೆಲ್ಲ ಏನಿಲ್ಲ. ಜಾತಿಯನ್ನ ಹೆಸರಲ್ಲಿ ನಿಮ್ ಎಂಟೈರ್ ಹಣೆ ಬರನ ಈ ಸರ್ಕಾರ ತಗೊಂಡು ನಿಮ್ಮನ್ನ ಎಲ್ಲಿ ತಗೊಂಡ ಬಿಸಾಕ್ತಾರೋ ಗೊತ್ತಿಲ್ಲ. ಏನ್ಯೋ ಆಧಾರ್ ಸಂಖ್ಯೆ ಓಕೆ, ಇದನ್ನೇನೋ ಕೊಡೋಣ. ರೇಷನ್ ಕಾರ್ಡ್ ಸಂಖ್ಯೆ ಏನಕ್ಕೆ ಬೇಕು ನಿಮ್ಗೆ? ಏನಾದ್ರೂ ಬೆನಿಫಿಟ್ಸ್ ಕೊಡ್ತೀರಾ? ಅದೇ ಎಪ್ಪತ್ತೊಂಬತ್ತು ವರ್ಷ ಕಳೆದ್ರು ಸಾವಿರಾರು ಕೋಟಿ ಹಣ ಮಾಡ್ಕೊಂಡ್ರು ಅಂತ ಭ್ರಷ್ಟ ರಾಜಕಾರಣಿಗಳು ಅಧಿಕಾರಿಗಳ ಮಧ್ಯದಲ್ಲಿ ಎಪ್ಪತ್ತೆಂಟು ವರ್ಷ ಆದ್ರೂ ಐದು ಕೆಜಿ ಅಕ್ಕಿಗೆ ಹತ್ತು ಕೆಜಿ ಅಕ್ಕಿಗೆ ನಾವು ನಮ್ಮ ಜನ ಭಿಕ್ಷೆ ಎತ್ತಾರಲ್ಲ, ಏನಕ್ಕೆ ಬೇಕಾಗಿದೆ ನಿಮ್ಗೆ ರೇಷನ್ ಕಾರ್ಡು? ಮತದಾರರ ಗುರುತಿನ ಚೀಟಿ ಏನಕ್ಕೆ ಬೇಕು ಗುರು ನಿನಗೆ? ಅಲ್ಲ ಗುರು, ನಾ ನೀವು ಕೇಳ ನೀವು ಸರ್ವೆ ಮಾಡಕ್ ಹೊರಟಿರೋದು ಜಾತಿ ಗಣತಿನ. ಇಲ್ಲಿ ನಿನ್ಗೆ ಆ ನೋಡ್ಕೊಲ್ಲ ಏನೋ ಇದೇನ್ ಬೇಕು ನಿನ್ಗೆ? ವೋಟರ್ಸ್ ಐಡಿ ಏನಕ್ಕೆ ಬೇಕು? ಕುಟುಂಬದ ಒಟ್ಟು ಸದಸ್ಯರು ಏನ್ ಕೊಡ್ತೀಯಾ ಗುರು? ರೇಷನ್ ಕೊಡ್ತೀಯಾ? ದುಡ್ಡು ಹಾಕ್ತೀಯಾ? ಎಂತದಿಲ್ಲ. ಏನಕ್ಕೆ ಬೇಕಾಗಿದೆ ನಿನಗೆ? ಓಕೆ, ಧರ್ಮ ಯಾವುದು? ಓಕೆ ಗುರು, ಈಗ ಧರ್ಮ ಅಂತ ಬರ್ಸಿದಾಗ ನಾನು ಇಂಡಿಯನ್ ಅಂತ ಬರ್ಸ್ತೀನಿ, ಇಲ್ಲ ಇನ್ನೂ ಇನ್ನ ಮುಂದೆ ಹೋಗಿ ಕನ್ನಡಿಗ ಅಂತ ಬರ್ಸ್ತೀನಿ, ಒಪ್ಕೊಂತೀರಾ? ನಾನು ಆಮೇಲೆ ನನಗೆ ಧರ್ಮದ ಹೆಸರು ಹೇಳಕ್ ಇಷ್ಟನೇ ಇಲ್ಲ, ನಾನು ಕೊಡಲ್ಲ, ಒಪ್ಕೊಳ್ತೀರಾ? We need clarification. ಸರ್ಕಾರ ಇದೆಲ್ಲ ಕ್ಲಾರಿಟಿ ಕೊಡಬೇಕು. ಧರ್ಮದ ಹೆಸರು ಏನಂತ ಬರ್ಸ್ಬೇಕು ಅಂತ ಕೇಳ, ನಾನು ಕೊಡಲ್ಲಪ್ಪ. ಅಥವಾ ಧರ್ಮದ ಹೆಸರು ನಾನು ಹಿಂದೂ, ನಾನು ಇಂಡಿಯನ್ ಅಂತ ಹೇಳ್ತೀನಿ, ಬರ್ಕೊಳ್ತೀರಾ? ನನ್ಗೆ ಅಬ್ಜೆಕ್ಷನ್ ಆಗ್ಬಾರ್ದು. ಅಥವಾ ನಾನೊಬ್ಬ ಕನ್ನಡಿಗ ಅಂತ ಬರ್ಸ್ತೀನಿ, ಬರ್ಕಂತೀರಾ? There should not be any objection. ನಮ್ ಪ್ರಶ್ನೆ, ನೀವು ಹಿಂದೂ ಅಂತ ಬರ್ಸೋದು, ಮುಸ್ಲಿಂ ಅಂತ ಬರ್ಸೋದು, ಕ್ರಿಶ್ಚಿಯನ್ ಅಂತ ಬರ್ಸೋದು ಬೇಡಪ್ಪ. ನಾವ್ ಯಾವ್ದನ್ನು ಧರ್ಮನ ಜಾತಿನ ನಂಬದೇ ಇಲ್ಲ. ಸೊ ಕಾಲಮನ್ನ ವೇಕೆಂಟ್ ಆಗಿ ಇಡ್ತೀರಾ? ವೇಕೆಂಟ್ ಆಗಿ ಇಡ್ತೀರಾ? ನಾವು ಜಾತಿನೂ ನಂಬಲ್ಲ, ಧರ್ಮನೂ ನಂಬಲ್ಲ ಅಂತ ಅನ್ನೋದಾದ್ರೆ, ಅಲ್ಲ ಅಂತವ್ರು ಇದಾರೆ. The people who don't believe in caste and religion, ಅಂತವ್ರಿಗೆ ಏನ್ ಮಾಡ್ತೀರಾ? ಓಕೆ, ಧರ್ಮ ಆಯ್ತಾ? ಧರ್ಮದಲ್ಲಿ ಇವ್ರದ್ದು ಏನಿಲ್ಲ. ಒಂದಷ್ಟು ಜನ ಮುಸ್ಲಿಮು, ಕ್ರಿಶ್ಚಿಯನ್ನು, ಜೈನು ಅಂತ ಬರೀತಾರೆ, ಇವ್ರು ಹಿಂದೂ ಅಂತ ಬರೀತಾರೆ, ಗೊತ್ತಿಲ್ಲ. ಈಗ ಲಿಂಗಾಯತರು ಹೇಳ್ತಾರೆ ನಾವು ಹಿಂದೂ ಧರ್ಮಕ್ಕೆ ಸೇರಲ್ಲ ಅಂತ. Mean this is what the claim is. ಬಸವಣ್ಣನವರ ಅನುಯಾಯಿಗಳು ಹೇಳ್ತಾರೆ yes we don't believe in religion ಅಂತ, ಅದಕ್ಕೇನ್ ಮಾಡ್ತೀರಾ? ಓಕೆ, ಜಾತಿ ಉಪಜಾತಿ, ಓಕೆ, ಈ ಕಾಲ ನಾನು ಇದಕ್ಕೋಸ್ಕರ ನೀವು ಕೇಳ್ತಾ ಇರೋದು ಮಾಡ್ಕೊಳ್ಳಿ. ಓಕೆ, ಜಾತಿ ವರ್ಗ S C S T O B C, okay, ಇದು ಆಲ್ಸೋ ಓಕೆ. ಜಾತಿ ಪ್ರಮಾಣ ಪತ್ರ ಇದೆಯಾ? ಇಲ್ಲ ಅಂದ್ರೆ ನೀವು ಫೇಕ್ ಕ್ರಿಯೇಟ್ ಮಾಡ್ಕೊಂತೀರಾ? ಅಲ್ಲ, ಈ ಪ್ರಶ್ನೆ ಆಗ್ಬೇಕಾಗಿದೆ. ಜಾತಿ ಪ್ರಮಾಣ ಪತ್ರ ಇದೆಯಾ ಅಂತಂದ್ರೆ ಇರ್ಬೋದು, ಇಲ್ದ್ರೇನೆ ಇರ್ಬೋದು. ಒಬ್ಬ ಕಾಡಲ್ಲಿ ಇರ್ತಾನಪ್ಪ, ಅವನಿಗೆ ಯಾವುದು ಜಾತಿ ಪ್ರಮಾಣ ದಾಖಲೆನೇ ಇರಲ್ಲ, ಅವನೇನ್ ಮಾಡ್ಬೇಕು? ಪ್ರಮಾಣ ಪತ್ರದ ಕಾಪಿ ನಿಮ್ಗೆ ಯಾಕೆ ಬೇಕು? ಯಾಕೆ ನಿಮ್ಮ ಹತ್ರ ಡೇಟಾ ಬೇಸ್ ಅಲ್ಲಿ ಇರಲ್ವಾ ಅದು? ಜನ್ಮ ದಿನಾಂಕ ತಗೊಂಡ್ ತಗೊಂಡು ಹಾಳಾಗಿ ಹೋಗಿ. ಓಕೆ, ವಯಸ್ಸೆಷ್ಟು? ಅಲ್ರಿ, ಜನ್ಮ ದಿನಾಂಕ ಕೊಟ್ಟಾದ್ಮೇಲೆ ವಯಸ್ಸು ಅರ್ಥ ಆಗಲ್ವಾ? ಕಾಮನ್ ಸೆನ್ಸ್ ಅಲ್ವಾ? ಈ ಕ್ವಶನ್ ರೆಡಿ ಮಾಡ್ದವನು ಯಾವನೋ, ಯಾವ I A S officer? Okay, ಲಿಂಗ ಪುರುಷ ಸ್ತ್ರೀ ಇತರೆ. ಓಕೆ, ಅದನ್ನ ತಗೊಂಡು ಏನ್ ಮಾಡ್ತೀರಾ? ಏನ್ಯೋ ಗೊತ್ತಿಲ್ಲ ಅಲ್ಲ, we need explanation. ತಗೊಂಡು ಏನ್ ಮಾಡ್ತೀರಾ? ಓಕೆ, ವೈವಾಹಿಕ ಸ್ಥಿತಿ, ಮದ್ವೆ ಆಗಿದ್ಯಾ? ಮದ್ವೆ ಆಗಿಲ್ಲ. ಓಕೆ ಗುರು, ಮದ್ವೆ ಆಗಿರೋರು ಇದ್ದಾರೆ, ಮದ್ವೆ ಆಗಿದ್ದವರು ಇದ್ದಾರೆ. ಲಿವಿಂಗ್ ರಿಲೇಶನ್ಶಿಪ್ ಇರೋರ್ದು ಇಲ್ಲೇ ಇಲ್ಲ ಇಲ್ಲಿ. Living relationship is also a legal entity. ಯಾಕೆ ಇಲ್ಲ ಇಲ್ಲಿ? ಯಾಕೆ ಯಾಕ್ರೆ ಹಾಕಿಲ್ಲ? ಸುಪ್ರೀಂ ಕೋರ್ಟ್ ಹೇಳಿದೆ live in relationship is legally okay valid ಅಂತ. ಅಲ್ಲಿ ಇಲ್ಲೇ ಇಲ್ಲ. ಏನಂತ ಹಾಕಿದ್ರಾ? ವೈವಾಹಿಕ ಸ್ಥಿತಿ ಎಂತದ್ ಹಾಕಿಲ್ಲ. ನನಗೆ ನಾ ಗರ್ಲ್ ಫ್ರೆಂಡ್ ಇದಾರಪ್ಪ ಅಥವಾ ಬಾಯ್ ಫ್ರೆಂಡ್ ಇದಾರೆ ಅವರು, ನನ್ I am just talking when the thing is validated. ಇದೇನ್ ಮಾಡ್ತೀರಾ? ವಿದ್ಯಾಭ್ಯಾಸದ ಮಟ್ಟ, ಏನ್ ಮಟ್ಟ? ಚಟ್ಟ. ನಾವು ನಾವು ವಿದ್ಯಾಭ್ಯಾಸ ಕಟ್ಕೊಂಡು ಏನು ನಿರುದ್ಯೋಗ ತಾಂಡವಾಡ್ತಾ ಇದೆಯಾ? ವಿದ್ಯಾಭ್ಯಾಸ ತಗೊಂಡು ಸರ್ವೆ ತಗೊಂಡು ಏನ್ ಮಾಡ್ತೀರಾ? We need explanation. ತಗೊಂಡು ಏನಾದ್ರು ಬೆನಿಫಿಟ್ ಸಿಕ್ಕಂಗಿದ್ರೆ ಕೊಡ್ತೀವಿ. ಸುಮ್ ಸುಮ್ನೆ ಡೇಟಾಬೇಸ್ ನಿಮಗೆ ಕೊಟ್ಟು ನೀವು ಆಧಾರ್ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Kodigehalli police station F R ಇದೆ. ಈ ಆಧಾರ್ ಆಧಾರ್ ಬಿಲ್ಡಿಂಗ್ ಅಲ್ಲಿ ಹಾರ್ಡ್ ಡಿಸ್ಕ್ ಗಳನ್ನೇ ಕದ್ಕೊಂಡು ಹೊರಟೋದ್ರು, ಎಫ್ I R ಆಯ್ತು. ಇಲ್ಲಿಂದ ಕೊಡಗೇಳಿಯಿಂದ ಆಧಾರ್ ಇದಕ್ಕೆ ಸಿ ಐ ಡಿಗೆ ಹೋಯ್ತು. ಏನಾಯ್ತೋ ಗೊತ್ತಿಲ್ಲ. ನನಗೆ ಗೊತ್ತಾಗಿದ್ದ ಪ್ರಕಾರ ಐವತ್ತು ಸಾವಿರ ಕೋಟಿಗೆ ಆಧಾರ್ ಡೇಟಾಬೇಸ್ ಅನ್ನ ಮಾರಾಟ ಮಾಡ್ಕೊಂಡ್ರಂತೆ. ಪೊಲೀಸವ್ರಿಗೂ ಕಾಸು ಕೊಟ್ಟವ್ರೆ. ಆ ಆಧಾರ್ ಹ್ಯಾಕ್ ಆಗಿದ್ದು ಯಾರು ಅಂತ ಇದರ ತನಿಖೆನೇ ಆಗಿಲ್ಲ. ಯಾರು ಏನಾಯ್ತು ಸಿ ಐ ಡಿ ಹತ್ರ ಇದೆ, ಇದುವರೆಗೂ ಏನು ಮಾಡಿಲ್ಲ. ಡೇಟಾಬೇಸ್ ತಗೊಂಡು ಯಾವನಾದ್ರೂ ಹ್ಯಾಕ್ ಮಾಡ್ಕೊಂಡ್ರೇನೋ ಅಥವಾ ನಿಮ್ಮ ಆಫೀಸರ್ಗಳೇ ನಿಮ್ಮ ಅಧಿಕಾರಿಗಳೇ ಅದನ್ನ ಹ್ಯಾಕ್ ಮಾಡಕ್ಕೆ ಬಿಟ್ರೇನೋ, ಕದ್ಕೊಂಡು ಹೋದ್ರೇನೋ, ಅದು ಬೇರೆ ದೇಶಗಳ ಶತ್ರು ರಾಷ್ಟ್ರಗಳ ಕೈ ಸಿಕ್ಕಾಕೊಂಡ್ರೇನೋ, ಏನ್ ಮಾಡ್ಬೇಕು? ಇದೆಲ್ಲ ಬ್ಲೂ ಪ್ರಿಂಟ್. ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಒಂದು ವ್ಯಕ್ತಿಯ ಸಂಪೂರ್ಣ ಬ್ಲೂ ಪ್ರಿಂಟ್ ಅನ್ನ Siddaramaiah ಸರ್ಕಾರ ತಗೊಳಕ್ ಹೊರಟಿದೆ. ಇದನ್ನ ಸ್ಟೋರೇಜ್ ಮಾಡಿ ಹ್ಯಾಕ್ ಆಗ್ದಿದ್ದಂಗೆ ನೋಡಕ್ಕೆ ನಿಮ್ಗೆ ಕೆಪಾಸಿಟಿ ಇದೆಯಾ? ಗೊತ್ತಿಲ್ಲ. ನಾಳೆ ದಿವಸ ನಿಮ್ ಪೊಲೀಸರು ತನಿಖೆ ಅನ್ನೋ ಹೆಸರಲ್ಲಿ ಈ ಡೇಟಾಬೇಸ್ ಅನ್ನ ದುರ್ಬಳಕೆ ಮಾಡ್ಕೊಳಲ್ಲ ಅಂತ ಏನ್ ಗ್ಯಾರಂಟಿ? ನನಗೆ ಗೊತ್ತಿಲ್ಲ, ಕೊಡಿ. ವಿದ್ಯಾಭ್ಯಾಸ ಮಟ್ಟ, ಏನ್ ಮಟ್ಟ ನಿಮ್ಮ ಚಟ್ಟ? ಓಕೆ, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು? ಏನ್ ಮಾಡ್ತೀರಾ? ಪೇಪರ್ ಕೊಡ್ತೀರಾ? ಓದಕ್ಕೆ ಬ ಓದಕ್ಕೆ ಬರೆಯಕ್ಕೆ ಬರಂಗಿದ್ರೆ ಬೆಳಗ್ಗೆ ಓದು ಫ್ರೀಯಾಗಿ ಪೇಪರ್ ಕೊಡ್ತೀರಾ? ಕೊಡಲ್ಲ. ಏನಕ್ಕೆ ಕೇಳ್ತೀರಾ ಇದನ್ನ?
ಶಾಲೆಯ ಪ್ರಕಾರ ಸರ್ಕಾರಿ ಖಾಸಗಿ ಅಂದ್ರೆ ನಾನು ನಾನು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ದೀನ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿನ? ಹಂಗಾರೆ ಆಯ್ತಪ್ಪ, ಗೌರ್ಮೆಂಟ್ ಸ್ಕೂಲ್ ಅಂತಾನೆ ಕೊಟ್ಟ. ಇವತ್ತು ನಲವತ್ತೊಂದು ಸಾವಿರ ಗೌರ್ಮೆಂಟ್ ಸ್ಕೂಲ್ಗಳು ಬಿದ್ದೋಗೋ ಸ್ಥಿತಿಲಿದ್ದಾರೆ. ಬದಲಾವಣೆ ಮಾಡ್ಬಿಡ್ತೀರಾ? ಎಂತದಿಲ್ಲ, ನಿಮ್ಮ ಮನೆ ಹಾಳಾಗೋಗ. ಮನೆಯ ಮುಖ್ಯನ ಉದ್ಯೋಗ ಏನು? ಬೆಳಗ್ಗೆ ಟೀ ಕುಡ್ಕೊಂಡು ಟೈಮ್ ಪಾಸ್ ಮಾಡ್ತಾನೆ, ಹಂಗ್ ಬರಿಬೋದಾ? ನನಗೆ ಗೊತ್ತಿಲ್ಲ, ಯಾಕಂದ್ರೆ ಕೇಳಿದಿರಾ ಸುಮಾರು ಜನ ಕೆಲ್ಸನೇ ಇಲ್ಲ, ಕೆಲಸವಿಲ್ಲ, ನಿರುದ್ಯೋಗಿ ಅಂತ ಯಾಕನ ಕೆಲಸ ಕೊಡ್ತೀರಾ? ಅದು ಕೊಡಕ್ ನಿಮ್ ಕೆಪಾಸಿಟಿ ಇಲ್ಲ. ಓಕೆ, ಎಷ್ಟು ಜನರು ಉದ್ಯೋಗಗಳಿದ್ದಾರೆ? ಓಕೆ, ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ ಅದನ್ನು ಕೇಳ್ಬೇಕಲ್ಲ ನೀವು. ಉದ್ಯೋಗಿಗಳಿದ್ದಾರೆ ಅಂದ್ಮೇಲೆ ನಿರುದ್ಯೋಗಿಗಳು ಕೇಳ್ಬೇಕಲ್ಲ. ಸುಮಾರು ಜನ ಎಲ್ಲಾ ಮನೆಯಲ್ಲಿ ವೇಸ್ಟ್ ಬಾಡಿಗಳೇ ಜಾಸ್ತಿ ಇರೋದು. ವೇಸ್ಟ್ ಬಾಡಿಗಳು ಎಷ್ಟು ಜನ ಇದ್ದಾರೆ ಅಂತ ಯಾಕೆ ಕೇಳಿಲ್ಲ ನೀವು? ಓಕೆ, ಕೆಲಸದ ಪ್ರಕಾರ ಸರ್ಕಾರಿ ಅಂದ್ರೆ ನೀವು ಪ್ರೈವೇಟ್ ಕೆಲಸನ ಸರ್ಕಾರಿ ಕೆಲಸನ ಅಂತ. ಸರ್ಕಾರಿ ಕೆಲಸ ಅಂದ್ರೆ ಮನೇಲಿ ಸಿಕ್ಕಾಪಟ್ಟೆ ಲಂಚ ಇರ್ತದಂತ, ಪ್ರೈವೇಟ್ ಕೆಲಸ ಅಂದ್ರೆ ಬರೀ ಟ್ಯಾಕ್ಸ್ ಕೊಂಡು ಮುಂಡೆ ಅಲ್ಲೇ ಮಲ್ಕೊಂಡಿರ್ತಾರೆ ಬೀರ್ ಹೊಡ್ಕೊಂಡು ಅಂತ. ಓಕೆ, ಆ ಆಮೇಲೆ ಇನ್ನೊಂದು ನಿರು ನಿರುದ್ಯೋಗಿಗಳು ಇದಾರಾ? ಓ ಫ್ಯಾಂಟಾಸ್ಟಿಕ್, ಏನ್ ಕೆಲಸ ಕೊಡ್ತೀರಾ ನಮ್ಗೆ? ಇಪ್ಪ ಇಪ್ಪ ಇಪ್ಪತ್ತ ಒಂಬತ್ತನೇದು ನಿರುದ್ಯೋಗಿಗಳು ಇದಾರಾ? ಇದಾರೆ ಗುರು, ಯಾಕಿಲ್ಲ ಯಾಕಿಲ್ಲ ನಿರುದ್ಯೋಗಿಗಳು ಇದಾರೆ, ಕೆಲಸ ಕೊಡ್ತೀರಾ? ಮೊದಲು ಕೆಲಸನೇ ಕ್ರಿಯೇಟ್ ಮಾಡಲ್ಲ, ಸುಮ್ನೆ ಡೇಟಾ ಬೇಸ್ ತಗೊಂಡು ಏನ್ ಮಾಡ್ತೀರಾ ಅಂದ್ರೆ ಯಾರ್ಗನ ಚೈನೀಸ್ ಅವ್ರಿಗೋ ಬೇರೆ ಯಾರ್ಗನ ಮಾರಾಟ ಮಾಡ್ಕೊಳಕ? ದಿನಸಿ ಆದಾಯ ಅಂದ್ರೆ ಎಷ್ಟು ದುಡ್ಡು ದುಡ್ಡು ಸಂಪಾದನೆ ಮಾಡ್ತೀರಾ ಅಂತ, ತಿಂಗಳ ಆದಾಯ ಎಷ್ಟಿದೆ ಅಂತ, ತಿಂಗಳ ಖರ್ಚು ಎಷ್ಟು ಖರ್ಚು ಮಾಡ್ತೀರಾ ಅಂತ, ಸಾಲ ಇದೆಯಾ? ಡೆಫಿನೆಟ್ಲಿ ಇದೆ ಅಂತ ಎಲ್ಲರೂ ಬರೀತಾರೆ, ಯಾಕಂದ್ರೆ ಇವ್ರು ತಿಳಿಸ್ತಾರಲ್ಲ. ಸಾಲ ಇದೆಯಾ ಅಂದ್ರೆ ಸಾಲ ಲೆಕ್ಕ ಹಾಕೊಳ್ಳಿ. ಜಾತಿ ಗಣತಿ ಅನ್ನೋ ಹೆಸರಲ್ಲಿ Siddaramaiah ನವರ ಈ ಬ್ಲೂ ಪ್ರಿಂಟ್ ಸ್ಕ್ಯಾಮ್ ಇದೆಯಲ್ಲ, ಗೊತ್ತಿಲ್ಲ ಯಾರ್ಯಾರಿಗೆ ಅರ್ಥ ಆಗಿದೆ ಅಂತ. ಆಮೇಲೆ ತಿಂಗಳ ಆದಾಯ ಏನು, ತಿಂಗಳ ಖರ್ಚೇನು, ಏನು ಹಂಗಾರೆ ಖರ್ಚು ಜಾಸ್ತಿ ಮಾಡಿದ್ರೆ ನಮ್ಗೇನು ದುಡ್ಡು ಕೊಡ್ತೀರಾ ನೀವು? ಎಂತದಿಲ್ಲ. ಓಕೆ, ಸಾಲ ಇದೆಯಾ? ಇದೆ, ತೀರಿಸ್ತೀರಾ Siddaramaiah ನವರ? ಮೋದಿ ಅವರು ನೀವು ತೀರಿಸ್ತೀರಾ? ನೀವು ತೀರ್ಸಲ್ಲ, ಸುಮ್ನೆ ಕೇಳೋದಷ್ಟೇ. ಇದು ಇದೆಯಪ್ಪ, ಕೇಳಿ ಬರ್ಕೊಳ್ಳಿ. Okay, B P L card ಇದೆಯಾ? ಓಕೆ, ಏನು ಬಿ ಪಿ ಎಲ್ ಕಾರ್ಡ್ ತಗೊಂಡು ಏನ್ ಮಾಡ್ತೀರಾ? ಅಲ್ಲ ಗುರು, ಏನಿದೆಲ್ಲ ಕ್ವಶನರಿ ಇದೆಯೇನ್ ತಮಾಷೆ ಅನ್ಸುತ್ತಲ್ಲ ಗುರು. ಜಾತಿ ಧರ್ಮ ಅನ್ನೋ ಹೆಸರಲ್ಲಿ, ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಒಬ್ಬ ವ್ಯಕ್ತಿಯ ಬ್ಲೂ ಪ್ರಿಂಟ್ ಅನ್ನ ತಗೊಂಡು ಏನ್ ಮಾಡಕ್ ಹೊರಟಿದೆ Siddaramaiah ಸರ್ಕಾರ? ಪಿಂಚಣಿ ಬರುತ್ತಿದೆಯಾ? ಬಂದಿಲ್ಲ ಅಂದ್ರೆ ಕೊಡ್ತೀಯಾ? ಓಕೆ, ಒಟ್ಟು ಜಮೀನೇನು? ರಾಜಕಾರಣಿಗಳು, ಅಧಿಕಾರಿಗಳು ಸಾವಿರಾರು ಕೋಟಿ ಏನೋ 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 ಇದು I think ಬೇನಾಮಿಲ್ ಮಾಡ್ಕೊಂಡವ್ರೆ, ನೀವೇ ಹೇಳಲ್ಲ, ನಾವೇ ಹೇಳ್ಬೇಕಾ? ಹ್ಮ್ ಒಟ್ಟು ಜಮೀನು ಎಷ್ಟಿದೆ ಅಂತ ಏನಕ್ಕೆ ಅದನ್ನ ಏನಾದ್ರು ಅಕ್ವೈರ್ ಮಾಡ್ಕೊಂಡು ಕೆ ಡಿ ವಿ ಅಕ್ವೈರ್ ಮಾಡೋದು ಅಂದ್ರೆ ಸ್ಕ್ಯಾಮ್ ಅಲ್ಲೇ ರೆಡಿ ಆಗ್ಬಿಡುತ್ತೆ. ಏ ಇವ್ರ ಜಮೀನುಗಳನ್ನ ಅಕ್ವೈರ್ ಮಾಡಿ ನೋಡ್ರಿ ಏನೇನ್ ಕೇಳ್ತಾರೆ Siddaramaiah ಸರ್ಕಾರ, ಮೋಸ್ಟ್ಲಿ ಫುಲ್ ಸ್ಕ್ಯಾಮ್. ನಿಮ್ಮ ಪೂರ್ತಿ ಬ್ಲೂ ಪ್ರಿಂಟ್ ತಗೊಂಡು ನಿಮಗೆ ಸ್ಟೇಜ್ ಸ್ಟೇಜ್ ಅಲ್ಲಿ ಗುಡ್ನಾಯಿಕಕ್ಕೆ. ಓಕೆ, ಒಟ್ಟು ಜಮೀನು ಎಷ್ಟಿದೆ ಹೇಳ್ಬೇಕಂತೆ. ಓಕೆ, ಕೃಷಿ ಜಮೀನ, ವಾಸ ಜಮೀನ, ಇಂಡಸ್ಟ್ರಿಯಲ್ ಜಮೀನ ಅದನ್ನು ಹೇಳ್ಬೇಕಂತೆ. ಓಹೋ, ಸೊ ಒಂದು ದೊಡ್ಡ ಪೊಲೀಸವ್ರನ್ನ ಬಿಟ್ಟು ಇಂಟ್ರಾಗೇಷನ್ ಮಾಡಿ ಯಾವ ಇನ್ಫಾರ್ಮೇಶನ್ ತಗೊಳಕ್ಕಾಗಲ್ಲೋ, ಸರ್ಕಾರ ಜಾತಿ ಅನ್ನೋ ಹೆಸರಲ್ಲಿ ನಿಮಗೆ ಟೋಪಿ ಹಾಕಿ ಫುಲ್ ಇನ್ಫಾರ್ಮೇಶನ್ ಹೊಡ್ಕೊಂತ ಇದೆ. ಕೊಡಿ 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 ಕೊಡಿ. ನಾನು ಇಂಜೆಕ್ಷನ್, ಕರೋನಾಗೆ ಇಂಜೆಕ್ಷನ್ ತಗೊಂಬೇಕಾದ್ರೆ ನಾನು ತಗೊಂಡಿಲ್ಲ, ಎಲ್ಲರೂ ತಗೊಂಡ್ರು. ಇವತ್ತು ಎಂಟೈರ್ ಇವತ್ತು ಇವತ್ತು ಡಾಕ್ಟರ್ಸ್ ಪ್ಯಾರಡೈಸ್ ಹೇಳುತ್ತೆ entire blood has been contaminated ಅಂತ. ಈ ಒಂದು ವ್ಯಾಕ್ಸಿನೇಷನ್ ಇಂದ ಕಂಟಾಮಿನೇಟೆಡ್ ಅಂತ ಕ್ಲೇಮ್ಸ್ ಇದೆ ಗೊತ್ತಾ ನಿಮ್ಗೆ? ನಾನು ತಗೊಳಿಲ್ಲ, ನನಗೆ ಗೊತ್ತು ಇವರೆಲ್ಲ ಟೋಪಿ ಹಾಕಾರಂತ. ನೀವು ಬೇಕಾದ್ರೆ ಹಾಕ್ಸ್ಕೊಳ್ಳಿ. ಒಟ್ಟು ಕೃಷಿ ಜಮೀನೇನು? ಕೃಷಿ ಆ, ಮತ್ತೆ ಇದು ಬಳಕೆ ಜಮೀನ. ಓಕೆ, ಅದಾಯ್ತಾ? ಮನೆ ಸ್ವಂತದ ಬಾಡಿಗೆದ? ಓಕೆ, ಬಾಡಿಗೆ ಮನೆ ಇದ್ರೆ ಸ್ವಂತ ಮನೆ ಕೊಡ್ತೀರಾ? ಯಾಕೆ ಅದನ್ನ ಕೇಳ್ತಾ ಇದ್ದೀರಾ? ಮನೆಯ ಪ್ರಕಾರ ಕಟ್ಟ ಪಕ್ಕ, ಕಚ್ಚಾ ಪಕ್ಕ. ಮನೆಯ ಪ್ರಕಾರ ಕಚ್ಚಾ ಪಕ್ಕ ಅಂದ್ರೆ ಅರ್ಧಂಬರ್ಧ ಮನೆ ಕಟ್ಟಿದ್ರ, ಪೂರ್ತಿ ಮನೆ ಕಟ್ಟಿದ್ರ. ಆಯ್ತು, ಅರ್ಧಂಬರ್ಧ ಮನೆ ಕಟ್ಟಿದ್ರೆ ಪೂರ್ತಿ ಫಿನಿಶ್ ಮಾಡಕ್ಕೆ ಕಾಸು ಕೊಡ್ತೀರಾ Siddaramaiah ನವರೇ? ಕೊಡಲ್ಲ. ಓಕೆ, ವಿದ್ಯುತ್ ಸಂಪರ್ಕ ಇದೆಯಾ? ಇಲ್ಲ. ಓಕೆ, ದೀಪ ಹಚ್ಕೊಂತಾರೆ. ಇಲ್ಲ ಅಂದ್ರೆ ವಿದ್ಯುತ್ ಸಂಪರ್ಕ ಉಚಿತ ಕೊಡ್ತೀರಾ? ಮತ್ತೆ ಯಾಕೆ ಕೇಳ್ತಾ ಇದ್ದೀರಾ? ಓಕೆ, ಆಮೇಲೆ ಕುಡಿಯುವ ನೀರಿನ ಮೂಲ ಬಾವಿ, ಗಲೀಜು. ಏನ್ ಹೇಳ್ಬೇಕು ನಿಮ್ಗೆ ನಾವು? ನೀವೇ ಕೊಡ್ತಾರ ಕಾವೇರಿ ಬೆಂಗಳೂರಲ್ಲಿ, ಬೇರೆ ಕಡೆ ಕೆರೆ ಕುಂಟೆ ಏನೋ ಒಂದ್ ಇರ್ತದೆ, ಅದ್ ಯಾಕೆ ಬೇಕು ನಿಮ್ಗೆ? ಆ ಆ ಕೆರೆ ಕುಂಟೆಗಳನ್ನೆಲ್ಲ ಕದ್ದು ಮಾರಾಡಿ ತಿನ್ಬಿಟ್ಟಿದ್ದೀರಾ, ಈಗ ಅದ್ರ ಬಗ್ಗೆ ಯಾಕೆ ಕೇಳ್ತೀರಾ? ಶೌಚಾಲಯ ಇದೆಯಾ? ಇಲ್ಲ. ಶೌಚಾಲಯ ಅಂದ್ರೆ ಕಟ್ಸ್ಕೊಡ್ತೀರಾ? ಕೇಳಿದಾರೆ ಇಲ್ಲಿ. ಶೌಚಾಲಯ ಇದೆಯಾ ಇಲ್ಲ ಹೇಳ್ಬೇಕಂತೆ. ಇಲ್ಲ ಅಂದ್ರೆ ದಯಮಾಡಿ ಕಟ್ಟಿಸ್ಕೊಡಿ. ಸುಮ್ ಸುಮ್ಮನೆ ಡಾಟಾ ಬೇಸ್ ತಗೊಂಡು ನಾವು ಬೈಲಲ್ಲಿ ಹೋಗೋದನ್ನ ಯಾಕೆ ರೆಕಾರ್ಡ್ ತಗೊಂತೀರಾ? ಅಕಸ್ಮಾತ್ ನಾನು ಬೈಲಲ್ಲಿ ಹೋಗ್ತೀನಿ ಅಂತ ಬರ್ದೇ ತಿಕ್ಕಳಿ, ಅದನ್ನ ಇವಾಗ ರೆಕಾರ್ಡ್ ಮಾಡ್ಕೊಬೇಕು. ಅಲ್ಲಿಗೆ ಇಡೀ ವ್ಯವಸ್ಥೆ ಗೊತ್ತಾಗತ್ತೆ ನಾನು ಬೈಲಲ್ಲಿ ಹೋಗ್ತಾ ಇದ್ದೀನಿ, ಬಡವರೆಲ್ಲ ಬೈಲಲ್ಲಿ ಹೋಗ್ತಾರೆ. ಹಂಗಾರೆ ನೀವು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಅವ್ರಿಗೆ ಅವಮಾನ ಮಾಡ್ದಂಗಲ್ವ? I don't know, I don't know, I don't know. ಒಬ್ಬ ಒಬ್ಬ ಪೊಲೀಸ್ ಆಫೀಸರ್ ಮಾಡಕ್ಕಾಗ್ದಂತ ಕೆಲಸನ Siddaramaiah ಮಾಡ್ತಾ ಇದ್ದಾರೆ. ನಿಮ್ಮ ಎಂಟರ್ ಹಣೆ ಬರನ ತಗೊಂಡು ಏನ್ ಮಾಡ್ತಾರೋ ಗೊತ್ತಿಲ್ಲ. ಕೊಡಿ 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 ಕೊಡಿ. ಓಕೆ, ಆಮೇಲೆ ಶೌಚಾಲಯ ಇದೆಯಾ? ಓಕೆ, ಮನೆಯಲ್ಲಿ ಎಷ್ಟು ಕೊಠಡಿ? ಬೆಡ್ರೂಮು. ಅಯ್ಯೋ, ಬೆಡ್ರೂಮ್ ಅಲ್ಲಿ ಯಾರು ಮಲಗ್ತಾರೆ ಅಂತ ಕೇಳ್ಬೇಕು ನೀವು. ಏನ್ ಮಾಡ್ತೀರಾ ಬೆಡ್ರೂಮ್ ಅಲ್ಲಿ ಅದನ್ನು ಕೇಳಿ. ಪ್ಲೀಸ್ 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 ಕೇಳಿ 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 ಕೇಳಿ. ಬೆಡ್ರೂಮ್ ಎಷ್ಟಿದೆ, ಬಾತ್ರೂಮ್ ಎಷ್ಟಿದೆ, ಬೆಡ್ರೂಮ್ ಎಷ್ಟಿದೆ ಗುರು? ಬೆಡ್ರೂಮ್ ಅಲ್ಲಿ ಯಾರು ಮಲ್ಕೊಂತಾರೆ, ಏನ್ ಮಾಡ್ತಾರೆ ಅದನ್ನೇನ್ ಕೇಳ್ಬೇಡಿ ದಯವಿಟ್ಟು, ಪ್ಲೀಸ್ ಪ್ಲೀಸ್ ಕೇಳ್ಬೇಡಿ. ಇಲ್ಲಿಗೆ ನಿಲ್ಸ್ಬಿಡಿ Siddaramaiah. ಮನೆಯಲ್ಲಿ ಇಂಟರ್ನೆಟ್ ಇದೆಯಾ, ಮೊಬೈಲ್ ಇದೆಯಾ? ಓಹೋ, ಇದು ಬೇಕೇ ಬೇಕು ಬಿಡು. ಓಕೆ, ವಾಹನ ಇದೆಯಾ? ಸೈಕಲು, ಬೈಕು, ಕಾರು, ಟ್ರ್ಯಾಕ್ಟ್ರು. ಗುರು ಪ್ಲೇನ್ ಅಂತ ಕೇಳಿಲ್ಲ, ಪ್ಲೇನ್ ಆಡ್ ಮಾಡ್ರಿ ಗುರು, ಹೆಲಿಕಾಪ್ಟರ್ ಆಡ್ ಮಾಡಿ. ನಮ್ಮ ಇವರು ಯಾರೋ ಯಾರೋ ರಾಜಕಾರಣಿಗಳು ಎಲ್ಲರ ಹತ್ರ ಇದೆ. ಮನೆ ಸತೀಶ್ ಜಾರಕಿಹೊಳಿ ಹೊಸ ತಗೊಂಡಿದ್ದಾರೆ, ಹೆಲಿಕಾಪ್ಟರ್ ಆಡ್ ಮಾಡಿ, ಪ್ರೈವೇಟ್ ಜೆಟ್ ಆಡ್ ಮಾಡಿ. ಯಾಕೆ ಗುರು ಇದನ್ನ ಯಾಕೆ ಆಡ್ ಮಾಡಲ್ಲ? ಆಡ್ ಮಾಡಿ. ಯಾಕೆ ಮೊನ್ನೆ ಸತೀಶ್ ಜಾರಕಿಹೊಳಿ ತಗೊಂಡಿಲ್ವಾ? ಆ ಆ ಕಾಲಮ್ ಏನ್ ಮಾಡ್ಬೇಕು ನಾವು? ಹಂಗಾರೆ ಹೆಲಿಕಾಪ್ಟರ್ ಎಲ್ಲ ಬಚ್ಚಿಟ್ಕೊಂಬೋದು ಅಂದ್ರೆ ಶ್ರೀಮಂತರೆಲ್ಲ ಶ್ರೀಮಂತರೆಲ್ಲ ಎಸ್ಕೇಪ್, ಬಡವ್ರ ಸೈಕಲ್ ಇದ್ರು ಕೂಡ ನಿಮ್ಗೆ ಲೆಕ್ಕಾಚಾರ ಕೊಡ್ಬೇಕು. ಬರೀರಿ.
ಬಡೀರಿ. ಯಾಕೆ ಡಿ ಕೆ ಹತ್ರ ಇಲ್ವಾ? ಎಲ್ಲಾ ರಾಜಕಾರಣಿ ಹತ್ರ ಪ್ರೈವೇಟ್ ಪ್ರೈವೇಟ್ ಜೆಟ್ಗಳು, ಹೆಲಿಕಾಪ್ಟರ್ಗಳವೆ, ಬರೀರಿ. ಮೊನ್ನೆ ಸತೀಶ್ ತಗೊಂಡಿದ್ದಾರೆ ಹೆಲಿಕಾಪ್ಟರ್, ಬರೀರಿ ಆಪ್ಷನ್. ಓಕೆ, ವಾಹನ ಇದೆಯಾ, ಹೆಲಿಕಾಪ್ಟರ್ ಇದೆಯಾ, ಪ್ರೈವೇಟ್ ಜೆಟ್ ಇದೆಯಾ, ಬರೀರಿ ಅದರಲ್ಲಿ ಗೊತ್ತಾಗ್ಲಿ ಎಲ್ಲಾರ್ಗು. ಓಕೆ, ಸೈಕಲ್ ಇದೆಯಾ, ಬೈಕ್ ಇದೆಯಾ, ಕಾರ್ ಇದೆಯಾ, ಟ್ರ್ಯಾಕ್ಟರ್ ಇದೆಯಾ, ಟ್ರಕ್ ಇದೆಯಾ, ಏರೋಪ್ಲೇನ್ ಇದೆಯಾ, ಎಲ್ಲ ಬರೀರಿ. ಯಾಕೆ ಹೆಲಿಕಾಪ್ಟರ್ ಇದೆಯಲ್ಲ, ಹೆಲಿಕಾಪ್ಟರ್ ಮನೆ ತಂದಿಲ್ಲ ಸತೀಶ, ಸತೀಶ್ ಜಾರಕಿಹೊಳಿ ತರಿಲ್ಲ, ಡಿ ಕೆ ಹತ್ರ ಎರಡೋ ಮೂರೋ ಅವೇ, ಬರೀರಿ ಆಪ್ಷನ್, ಅದೆಲ್ಲ ಬರೀಲಿ, ಲೆಕ್ಕಾಚಾರ ಬರ್ಲಿ. ಓಕೆ, ರೇಷನ್ ಸಬ್ಸಿಡಿ ಸಿಗ್ತಾ ಇದೆಯಾ? ಸಿಕ್ಕಿಲ್ಲ ಅಂದ್ರೆ ಏನ್ ಕೊಡ್ತೀರಿ? ಕೊಡ್ತೀರಾ? ಎಪ್ಪತ್ತೆಂಟು ವರ್ಷದಿಂದ ನಿಮ್ ಯೋಗ್ಯತೆ ಇಷ್ಟೇನೇನೆ. ನೀವೆಲ್ಲ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ರ, ನಮ್ಮ ಜನನ ಐದ್ ಕೆಜಿ ಹತ್ತು ಕೆಜಿಗೆ ಹಂಗೇ ಮುಡುಪಾಗಿಟ್ಟಿದ್ರ. ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ವಸತಿ ಯೋಜನೆ ಲಾಭ ಪಡೆದಿದ್ದೀರಾ? ಓ, ಇವಂದು ಯಾರ್ದೋ ನಮ್ ಜಮೀರ್ದು, ಹ್ಮ್ ಒಂದ್ ಲಕ್ಷ ಕೊಟ್ರೆ ಫ್ರೀ ಮನೆ ಕೊಟ್ಟವ್ರೆ, ಅದನ್ನು ಬರಿಬೋದಾ? ಲಂಚ ಕೊಟ್ಟಿರೋದು, ಲಂಚದ ಡೀಟೇಲ್ಸ್ ಎಲ್ಲ ಬರ್ಸ್ಬೇಕು ನೀವು. ಓಕೆ, ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ? ಓ ಓಕೆ, ಎಜುಕೇಶನ್ ಸ್ಕಾಲರ್ಶಿಪ್ ತಗೊಳ್ತಾ ಇದ್ದೀರಾ ಅಂತ ಏನು ಅಂದ್ರೆ ಹೊಸ ಕಾಲೇಜ್ ಕಟ್ಸ್ತೀರಾ? ಹಳೆ ಹಳೆ ಬಿದ್ದೋಗ ಶಾಲೆಗಳನ್ನೆಲ್ಲ ರಿಪೇರಿ ಮಾಡಿಸ್ತೀರಾ? ಪ್ರೈವೇಟ್ ಕಾಲೇಜ್ ತರ ಮಾಡ್ತೀರಾ? ಏನು ಮಾಡಲ್ಲ, ಸುಮ್ನೆ ಏನಕ್ಕೆ ಗೆಣಸ್ ಕೀಳಕ ನೀವು ಇದನ್ನೆಲ್ಲ ಕೇಳ್ತಾ ಇರೋದು? ಓಕೆ, ಆಮೇಲೆ ಮೀಸಲಾತಿ ಲಾಭ ಪಡೆದಿದ್ದೀರಾ? ಗೋವಿಂದ, ಹ್ಮ್ ಬರ್ಕೊಳ್ರಿ ಗುರು. ಆರೋಗ್ಯ ಯೋಜನೆ ಲಾಭ ಇದೆಯಾ? ಎಲ್ಲಿ ಗುರು Siddaramaiah ನವರೇ? ಏನೋ ಏನೋ ಆಸ್ಪತ್ರೆಗಳೇ ಇಲ್ಲ ಅಂದ್ಮೇಲೆ ಲಾಭ ಎಲ್ಲಿ ಪಡ್ಕಂತಾರೆ? ಆಸ್ ಗೌರ್ಮೆಂಟ್ ಆಸ್ಪತ್ರೆಗೆ ಅವರೇ ಸತ್ತೋಗ್ತಾರೆ, ಪ್ರೈವೇಟ್ ಆಸ್ಪತ್ರೆಗೆ ಅವರೇ ಕಿಡ್ನಿ ಮಾರ್ಬಿಟ್ಟು ಬಿಲ್ ಕಟ್ಟಬೇಕು. ಎರಡೂ ಇದೆ ಸ್ಕೀಮು. ಓಕೆ, ಮನೆಯಲ್ಲಿ ವಿಧವೆ ಇದೆಯಾರ? ಅಯ್ಯೋ ದೇವ್ರೆ, ಮನೆಯಲ್ಲಿ ವಿಧವೆ ಇದಾರ? ಏನಿದು, ಏನಕ್ಕಿದು? ಏನನ್ನ ಏನೋ ಬೆನಿಫಿಟ್ ಕೊಡ್ತೀರಾ? ಓಕೆ, ವಿಧವೆ ಹೆಣ್ಮಕ್ಳಾಯ್ತು. ಅಕಸ್ಮಾತ್ ಗಂಡಸ್ಗೆ ಹೆಂಡತಿ ಸತ್ತೋಗಿದ್ರೆ ವಿಧವಾ ಇದನ್ನ, ಅದನ್ನು ಕೇಳ್ಬೇಕು ತಾನೆ. ವಿಧವೆ ಇದ್ದಾಳ, ಯಾಕೆ ಹೆಣ್ಮಕ್ಳ ಬಗ್ಗೆನೇ ಕೇಳ್ತೀರಾ? ಗಂಡ್ ಮಕ್ಳನ್ನು ಕೇಳಿ. ಎಷ್ಟೋ ಜನ ಗಂಡ್ ಮಕ್ಳಿಗೆ ಹೆಂಡ್ರು ಸತ್ತೋಗಿರ್ತಾರೆ, ಅದನ್ನು ಕೇಳ್ಬೋದಲ್ಲ. ಮನೆಯಲ್ಲಿ ವಿಧವಾ ಇದ್ದಾನ? ಓಕೆ, ಏನ್ಯೋ ಅಂಗವಿಕಲರಿದೆಯಾ? ಗೊತ್ತಿಲ್ಲ ಗುರು, ನಮ್ದೊಂಥರ ಸೊಸೈಟಿನೇ ಅಂಗವಿಕಲರಾಗಿದೆ. ಏನ್ ಹೇಳೋಣ ಗುರು ನಾವು? ಭ್ರಷ್ಟಾಚಾರ ಯಾವ ಮಟ್ಟಕ್ಕಿದೆ ಅಂತಂದ್ರೆ, ಏನೋ ಹ್ಯಾಂಡಿಕ್ಯಾಪ್ಸ್ ಇದಾರ ಅಂತ ಕೇಳ್ತಾರೆ, ಏನೋ ಅದು ಕೊಟ್ಕೊಂಬೋದು. ಹಿರಿಯರ ನಾಗರಿಕರು ಅರವತ್ತಕ್ಕೂ ಹೆಚ್ಚು ಇರೋರು, ಓಹೋ, ಅಂದ್ರೆ ಅವ್ರಿಗೇನೋ ಏನೇನೋ ಹಾಕಿ ಅಂತ ಮೇಲೆ ಕಳ್ಸಿಬಿಡಕ. ಹಿರಿಯರ್ ಹಿರಿಯರ ಬಗ್ಗೆ ಡೀಟೇಲ್ಸ್. ಓಕೆ, ಯುವಕರು ಆ ಹದಿನೈದರಿಂದ ಇಪ್ಪತ್ತೈದು ವಯಸ್ಸಿರೋ ಎಷ್ಟು ಜನ ಇದಾರೆ ಅಂತ. ಏನಕ್ಕೆ ಡ್ರಗ್ಗಿಗೂ ಚೆನ್ನಾಗಿ ತಗೊಳ್ಳಿ ಅಂತನಾ? ಹೆಂಗಿರು ನಿಮ್ ಪೊಲೀಸರೆಲ್ಲ ಮಾಡ್ತಾರೆ. ಓಹೋ, ಡ್ರಗ್ನ ಸರ್ವೆ ಅಂದ್ರೆ ಡ್ರಗ್ ವರ್ಕ್ ಬಿಡೋದು, ಏ ಈ ತರ ಎಲ್ಲ ಹುಡುಗರು ಇದಾರೆ, ಇವ್ರಿಗೆಲ್ಲ ಡ್ರಗ್ ಮಾರ್ಕೊಳ್ಳಿ ಅಂತ ಮಾಡ್ತಾವ್ರಲ್ಲ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ಗಳು, ಎಂತ ಕಮ್ಮಿನಾ? ಓಕೆ, ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ? ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ, ಯಾವ್ದಾದ್ರಲ್ಲೇ ಇರ್ತಾರೆ, ಅದೆಲ್ಲ ಬರಿಬೇಕಾ? ಯಾಕೆ ಏನಿಯೋ ಬರ್ಕೊಳ್ಳಿ, ನನ್ಗೇನ್ ಸಮಸ್ಯೆ ಇಲ್ಲ. ಮನೆಯಲ್ಲಿ ನೋಂದಾಯಿತ ಮತದಾರರು ಎಷ್ಟಿದ್ದಾರೆ? ಓಹೋ, ನಿಮ್ಗೆ ಓಟ್ ಬೇಕಲ್ವಾ? ಓಹೋ, ಅದು ಜಾತಿ ಹೆಸರಲ್ಲಿ ಅದನ್ನು ಸ್ಕೀಮು. ಓಕೆ, ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸಿದ್ದೀರಾ? ಹಂಡ್ರೆಡ್ ಪರ್ಸೆಂಟ್ ಅನುಭವಿಸ್ತಾರೆ. ನೀವ್ ಏನ್ ಮಾಡ್ತೀರಾ ಅದನ್ನ? ಹಂಡ್ರೆಡ್ ಪರ್ಸೆಂಟ್ ವರ್ಷಾನುಗಟ್ಲೆ ಸಾವಿರಾರು ವರ್ಷದಿಂದ ಅದನ್ನೆಲ್ಲ ಅನುಭವಿಸಿದ್ದಾರೆ. ಜಾತಿ ಜಾತಿ ಸಮೀಕ್ಷೆಯಿಂದ ನಿಮಗೆ ಏನ್ ಪ್ರಯೋಜನ ಗುರು? ಇದು ನೀವ್ ಹೇಳ್ಬೇಕಾಗಿರೋದು, Siddaramaiah ಸರ್ಕಾರ ಹೇಳ್ಬೇಕಾಗಿರೋದು ಗುರು. ನಾವುಗಳು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದು ಜಾತಿ ಗಣತಿ ತರ ಕಾಣಿಸ್ತಾ ಇಲ್ಲ ಗುರು. ಇದನ್ನ ನಿಮ್ಮ ಎಂಟೈರ್ ಹಣೆ ಬರ, ಎಂಟೈರ್ ಇನ್ಫಾರ್ಮೇಶನ್ ಕಿತ್ಕೊಂಡು Siddaramaiah ಸರ್ಕಾರ ನಾಳೆ ದಿವಸ ಇದನ್ನ ಪೊಲೀಸರು ದುರ್ಬಳಕೆ ಮಾಡ್ಕೊಂಬೋದಪ್ಪ. ನಿಮಗೆ ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ, ಬಿಜೆಪಿ ಅವ್ರ ಮೇಲೆ ಫಿಕ್ಸ್ ಮಾಡಕ್ಕೆ ಈ ಮಾಹಿತಿಯನ್ನ ಪೊಲೀಸವರು ಬಳಸ್ಕೊಬೋದು. ಹೆಂಗಿರು ಫಿಂಗರ್ ಪ್ರಿಂಟ್ ಇದೆ, ನಿಮ್ದೊಂದು ಫಿಂಗರ್ ಪ್ರಿಂಟ್ ಅನ್ನ ಬಯಾಲಜಿಕಲ್ ಟೋಕನ್ ಹಾಕೊಂಡು ತಗೊಂಡಾಗ ಮೆತ್ತಿ ನಿಮ್ಮನ್ನ ಫಿಕ್ಸ್ ಮಾಡ್ಬೋದಲ್ವಾ? ಈ ಮಾಹಿತಿ ಎಲ್ಲ ಸರ್ಕಾರ ತಗೊಂಡು ಕೊಡೋದಾದ್ರೂ ಏನು? ಏನಿಲ್ಲ, ಒಂದು ಚೆಂಬು ಅಲ್ಲ ಗುರು. ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಇಡೀ ಬ್ಲೂ ಪ್ರಿಂಟ್ ಅನ್ನ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ Siddaramaiah ಸರ್ಕಾರ. ಸ್ವಲ್ಪ ಯೋಚನೆ ಮಾಡಿ. ಇದನ್ನ ಯಾವ ಸ್ವಾಮೀಜಿಗಳು ಕೇಳ್ತಾ ಇಲ್ಲ, ಯಾವ ಸಂಘಟನೆಗಳು ಕೇಳ್ತಾ ಇಲ್ಲ, ಯಾವ ಯಾವ ಸಮುದಾಯದವರು ಕೇಳ್ತಾ ಇಲ್ಲ. ಇದೆಲ್ಲ ಯಾಕ್ ಬೇಕು ಸರ್ಕಾರಕ್ಕೆ? ಅರವತ್ತು ಪಾಯಿಂಟ್ ಜಾತಿಯನ್ನ ಒಂದ್ ಹೆಸರು ಬಿಟ್ಟು ಇನ್ನೆಲ್ಲಾ ಕೇಳ್ತಾ ಇದ್ದಾರೆ, ಏನಕ್ಕೆ?